Hi guys, welcome back to my YouTube channel Ranju arun vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಆ್ಯಂಡ್ ಇವತ್ತು ಏನಪ್ಪ ಅಂದರೆ, ಈಗ ಟೈಮ್ ಬಂದು six o'clock, morning six o'clock. ಅಷ್ಟೊತ್ತಿಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿದ್ದೀನಿ. ಇವತ್ತೊಂದು ಫಂಕ್ಷನ್ ಇದೆ, ಅದಕ್ಕೆ ಅಟೆಂಡ್ ಮಾಡಬೇಕು. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ಮಕ್ಕಳನ್ನೆಲ್ಲ ಕರ್ಕೊಂಡು ಬಸ್ಸಲ್ಲಿ ಹೋಗೋಣ. ಅಲ್ಲಿಂದ ಮತ್ತೆ ನಮ್ಮ ಅಣ್ಣ ಪಿಕಪ್ ಮಾಡ್ತಾರೆ. ಇವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ. ನನಗಂತೂ ಬೈಕು ಮತ್ತು ಕಾರ್ಗಿಂತ ಬಸ್ಸಲ್ಲಿ ಲಾಂಗ್ ಡ್ರೈವ್ ಹೋಗೋದೇ ನನಗೆ ತುಂಬಾ ಇಷ್ಟ. ಬಟ್ ಈ ಒಂದು ಕಡೆ ಖುಷಿ ಇದೆ, ಇನ್ನೊಂದು ಕಡೆ ಮಕ್ಳು ಏನಾದರೂ ಕಾಟ ಕೊಡ್ತಾರಾ, ಏನಾದರೂ ತೊಂದರೆ ಮಾಡ್ತಾರಾ ಅನ್ನೋ ಒಂದು ಭಯನೂ ಸ್ವಲ್ಪ ಇದೆ. ನೋಡೋಣ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ನೋಡಿ ಎಂಜಾಯ್ ಮಾಡಿ. ಈಗ ಟೈಮ್ ಸಿಕ್ಸ್ ಓ ಕ್ಲಾಕ್ ಆಗಿರೋದ್ರಿಂದ ಬಸ್ಸು ಏಯ್ಟ್ ಓ ಕ್ಲಾಕ್ ಬರುತ್ತೆ. ಅಷ್ಟರಲ್ಲಿ ಎಲ್ಲ ರೆಡಿಯಾಗಿ ರೆಡಿಯಾಗಿನೋ ಸಿಂಪಲಾಗಿ ಮತ್ತು ಡ್ರೆಸ್ ಹಾಕ್ಕೊಂಡು ಹೋಗ್ತೀನಿ, ಮತ್ತು ಅಲ್ಲೋಗಿ ರೆಡಿ ಆಗ್ತೀನಿ. ಮಕ್ಕಳಿಬ್ಬರಿಗೂ ಸ್ನಾನ ಮಾಡಿಸ್ಕೊಂಡು ಅವ್ರಿಗೂ ರೆಡಿ ಮಾಡಿ ಅವ್ರನ್ನೂ ಕರ್ಕೊಂಡು ಹೋಗಬೇಕು. ಅವ್ರಿಗೂ ಅಷ್ಟೇ ಜಸ್ಟ್ ಸಿಂಪಲ್ಲಾಗೇ ಒಂದು ಬಟ್ಟೆ ಹಾಕ್ಕೊಂಡು ಕರ್ಕೊಂಡು ಹೋಗ್ತೀನಿ, ಮತ್ತು ಅಲ್ಲೋಗಿ ರೆಡಿ ಮಾಡ್ತೀನಿ. ನೋಡೋಣ ಬನ್ನಿ ಏನೇನಾಗುತ್ತೆ ಅಂತ. ನನಗಂತೂ ಗೊತ್ತಿಲ್ಲ ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೋ, ಯಾವ ಥರ ಇದು ಮಾಡ್ತಾರೋ, ಏನಾದರೂ ಕಾಟ ಕೊಡ್ತಾರೋ, ತೊಂದರೆ ಕೊಡ್ತಾರೋ ಬಸ್ಸಲ್ಲಿ, ಏನು ಎತ್ತ ಅಂತ ನಾನು ನಿಜ ಏನೂ ಗೊತ್ತಿಲ್ಲ. ನೋಡೋಣ ಬನ್ನಿ. ನನಗಂತೂ ತುಂಬಾ ಖುಷಿ ಇದೆ. ಲಾಂಗ್ ಡ್ರೈವ್ ಹೋಗ್ಬೇಕಂದ್ರೆ ನನಗೆ ತುಂಬಾ ಇಷ್ಟ ಬಸ್ಸಲ್ಲಿ. ಗೈಸ್, ಇನ್ನೂ ಮನೆಯೆಲ್ಲ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮನೆಯೆಲ್ಲ ಕಸ ತಳ್ಳಿ ಮನೆ ಒರೆಸಿ, ಸಾರಿ ಮನೆ ಎಲ್ಲ ನೆನ್ನೆನೇ ಒರೆಸ್ಬಿಟ್ಟಿದ್ದೀನಿ. ಮನೆ ಕಸ ಗುಡಿಸಿ ನಮ್ಮ ಮಾವಾಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಏನಾದರೂ ಸ್ವಲ್ಪ ತಿನ್ನಲಿಕ್ಕೆ ನಾಷ್ಟ ಮಾಡಿಕೊಟ್ಟು, ನಾನು, ನಮ್ಮತ್ತೆ ಮತ್ತು ನಮ್ಮ ಅಕ್ಕನ ಮಗ, ನನ್ನ ಮಕ್ಕಳಿಬ್ರು ಇಷ್ಟು ಜನ ಹೋಗ್ತಾಯಿದ್ದೀವಿ. ಬನ್ನಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಏನೇನಾಗುತ್ತೆ ಏನೇನಾಗುತ್ತೆ, ನಾನು ಯಾವ ಫಂಕ್ಷನ್ಗೆ ಹೋಗ್ತಾಯಿದ್ದೀನಿ ಆ್ಯಂಡ್ ಅಲ್ಲಿ ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಎಂಜಾಯ್ ಮಾಡಿ. ಗೈಸ್, ನನಗೆ ಈಸಿ ಆಗಲಿ ಅಂತ ಅಲ್ಲಿ ಹೋಗಿ ರೆಡಿ ಆಗಲಿಕ್ಕೆ ನನಗೆ ಈಸಿ ಆಗಲಿ ಅಂತ ಸ್ಯಾರಿ ಎಲ್ಲ ನಿನ್ನೆನೇ ಪಿನ್ ಮಾಡಿ ಇಟ್ಟಿದ್ದೀನಿ. ಜಸ್ಟ್ ಅಲ್ಲಿ ಹೋಗಿ ಸ್ಯಾರಿ ಹಾಕ್ಕೊಂಡು ಮಕ್ಳಿಗೆ ಬಟ್ಟೆ ಹಾಕಿ ರೆಡಿ ಮಾಡೋದಷ್ಟೇನೆ. ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ನನ್ನ ಮಗಳನ್ನ ನಮ್ಮ ಅಕ್ಕ ಅಲ್ಲಿಂದ ಅಲ್ಲೇ ಅವ್ರೂರಿಗೆ ಕರ್ಕೊಂಡು ಹೋಗ್ತಾರಂತೆ. ಯಾಕಂದರೆ ನಮ್ಮದು ಸ್ಯಾಟರ್ಡೆಯಿಂದ ಪೇಂಟ್ ಹೊಡ್ಯಕ್ಕೆ ಬರ್ತಾರೆ ಮನೆಗೆ. ಮನೆಯೆಲ್ಲ ಕ್ಲೀನ್ ಮಾಡಬೇಕು ಫುಲ್ಲು. ಸುಮ್ಮನೆ ಮಕ್ಕಳೆಲ್ಲ ಡಸ್ಟು ಅದು ಇದು ಧೂಳು ಅದರಲ್ಲೆಲ್ಲ ಮಕ್ಳು ಇರಬಾರ್ದು. ಮತ್ತು ಪ್ಲಸ್ ಪಾಯಿಂಟ್, ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ ಅವ್ರು ತುಂಬಾ ಕಾಟ ಕೊಡ್ತಾರೆ ಗೈಸ್. ಕೆಲಸ ಮಾಡೋದಕ್ಕೆ ಬಿಡಲ್ಲ. ನಾನೊಂದು ಮಾಡಿದ್ರೆ ಅವ್ರು ಇನ್ನೊಂದು ನನಗೆ ತಂದಿಟ್ಟಿರ್ತಾರೆ ಇದು ಮಾಡು ಅಂತ. ಆದ್ದರಿಂದ.
ಅವಳನ್ನ ನಮ್ಮ ಅಕ್ಕ ಊರಿಗೆ ಕರ್ಕೊಂಡು, ನಮ್ಮ ಅಕ್ಕ ಅಂದರೆ ನಮ್ಮ ಹಸ್ಬೆಂಡವ್ರ ಅಕ್ಕ, ನಮ್ಮ ಸಿಸ್ಟರ್ ಇಲ್ಲ, ಊರಿಗೆ ಕರ್ಕೊಂಡು ಹೋಗ್ತಾರಂತೆ ಅಲ್ಲಿಂದ ಅಲ್ಲೇ. ಮತ್ತು ಯಾವಾಗ ಬರ್ತಾಳೋ ನಿಜ ನನಗೆ ಗೊತ್ತಿಲ್ಲ. ಒಂದು ಕಡೆ ಬೇಜಾರಿದೆ, ಒಂದು ಕಡೆ ಖುಷಿನೂ ಇದೆ. ಮಕ್ಕಳು ಇಲ್ಲ ಅಂದರೆ ಮನೇಲಿ ತುಂಬಾ ಕೆಲಸ ಬೇಗ ಬೇಗ ಆಗುತ್ತೆ. ಆ ಪೇಂಟ್ ಹೊಡಿಯೋದ್ರಿಂದ ತುಂಬಾ ಕೆಲಸ ಇರುತ್ತೆ ಮನೇಲಿ. ಫುಲ್ಲು ಡಸ್ಟು, ಧೂಳು, ಅದು ಇದು ಎಲ್ಲ ತೆಗಿಬೇಕಾಗುತ್ತೆ. ಪ್ರತಿಯೊಂದು ಅವ್ರಿಗೆ ಎತ್ಕೊಟ್ರೆ ಅವ್ರು ಪೇಂಟ್ ಹೊಡ್ಕೊಳ್ಳೋದಲ್ವ. ಆದ್ದರಿಂದ ಅಕ್ಕ ನಾನು ಅವಳನ್ನ ಅಮ್ಮನ ಅಲ್ಲಿ ಅಲ್ಲೇ ಕರ್ಕೊಂಡು ಹೋಗ್ತೀನಿ ಅಂದರು. ನಾನು ಸರಿ ಓ ಸರಿ ಅಕ್ಕ ಅಂದೆ. ಅವಳು ಹಾಗೇನೆ ಊರಿಗೆ ಹೋಗ್ತಾಳೆ, ಮತ್ತೆ ರಿಟರ್ನ್ ನಮ್ಮ ಜೊತೆ ಬರಲ್ಲ. ಮತ್ತು ವ್ಲಾಗಲ್ಲಿ ಯಾವಾಗ ಕಾಣಿಸ್ತಾಳೋ ನನಗೆ ಗೊತ್ತಿಲ್ಲ. ಓಕೆ ಗೈಸ್, ಟೈಮ್ ವೇಸ್ಟ್ ಮಾಡೋದು ಬೇಡ. Already time six ten six twenty six ten ಆಗಿದೆ. ಬನ್ನಿ ಹೋಗೋಣ. ಹೋಗಿ ನನ್ನ ಕೆಲಸ ಏನೈತೆ ನನ್ನ ಪಟ ಪಟ ಅಂತ ಮುಗಿಸಿ, ಮಕ್ಕಳಿಬ್ಬರು ಇನ್ನೂ ನಿದ್ದೆ ಮಾಡ್ತಾವ್ರೆ, ಅವರಿಬ್ಬರನ್ನ ಎಬ್ಬಿಸಿ ಸ್ನಾನ ಮಾಡಿಸಿ, ಅವರಿಬ್ರಿಗೆ ಯಾವುದಾದ್ರೂ ಸಿಂಪಲ್ಲಾಗಿ ಒಂದು ಬಟ್ಟೆ ಹಾಕಿ ಅವ್ರನ್ನೂ ಅಲ್ಲಿಗೆ ಕರ್ಕೊಂಡೋಗಿ ರೆಡಿ ಮಾಡ್ತೀನಿ. ಬಾಯ್.
ನೋಡಿ, ಹಾಗೇ ಪಟಾಪಟ್ ಅಂತ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಬೇಗ ಬೇಗ ಮನೆಯೆಲ್ಲ ಕಸ ತಳ್ಳಿ ಒಂದು ಸ್ವಲ್ಪ ನಾಷ್ಟ ಮಾಡಿಕೊಟ್ಟೆ ಇಬ್ರಿಗೂ. ನಾಷ್ಟ ಮಾಡಿಟ್ಟು ನಾನು ಹಾಗೆ ರೆಡಿಯಾಗಿ ಮಕ್ಕಳಿಗೂ ಸಿಂಪಲ್ಲಾಗೇ ಒಂದೊಂದು ಡ್ರೆಸ್ ಹಾಕಿ ರೆಡಿ ಮಾಡಿದೆ. ಅಲ್ಲೋಗಿ ಮರ ಮತ್ತೆ ರೆಡಿ ಮಾಡಬೇಕಲ್ಲ ಅಂದ್ಬಿಟ್ಟು ಮನೆಯಲ್ಲೇ ರೆಡಿ ಮಾಡಿ ಸಿಂಪಲಾಗೇ ಒಂದು ಜೊತೆ ಬಟ್ಟೆ ಹಾಕಿ ನಾನು ಸಿಂಪಲಾಗೆ ರೆಡಿ ಆದೆ. ನೋಡಿ, ಫೈನಲಿ ರೆಡಿ ಆದೆ.
ಜಸ್ಟ್ ಒಂದು ಡ್ರೆಸ್ ಹಾಕ್ಕೊಂಡು, ಏನು ರೆಡಿನೇ ಆಗಿಲ್ಲ ನಾನು. ಸಿಂಪಲಾಗೇ ಕ್ರೀಮ್ ಹಾಕ್ಕೊಂಡು ರೆಡಿಯಾಗಿ ಒಂದು ಕ್ಲಿಪ್ ಹಾಕ್ಕೊಂಡೆ ಅಷ್ಟೇ ನಾನೇ. ನೋಡಿ, ನನ್ನ ಮಗಳು ಊರಿಗೆ ಬಿಡೋಣ ಅಂತ ಎಲ್ಲ ರೆಡಿ ಮಾಡಿದೆ.
ಊರ್ಕೋತೀಯಾ?
ಅವಳು ಪಪ್ಪಿ ಕೊಡ್ತಾಯಿದ್ಲು ನನಗೂ. ನಾನು ಅವಳಿಗೆ ಪಪ್ಪಿ ಕೊಟ್ಟು, ಸರಿ ಮಗಳೇ ಊರಿಗೆ ಹೋಗು, ಅಲ್ಲಿ ಆರಾಮಾಗಿರು, ಆಟ ಆಡ್ಕೊಂಡಿರು ಅಂತೆಲ್ಲ ಹೇಳ್ದೆ. ಹಾಗೆಯೇ ಹೊರಟ್ವಿ. ಇನ್ನೇನು ಫೈವ್ ಟೆನ್ ಮಿನಿಟ್ಸಲ್ಲಿ ಬಸ್ ಬರುತ್ತೆ ಅಂತ ಬಸ್ ಸ್ಟಾಪ್ಗೆ ಹೋದ್ವಿ.
ಗೈಸ್, ಫೈನಲಿ ಹೊರಡ್ತಾ ಇದ್ದೀವಿ. ಎಲ್ಲರದು ರೆಡಿ ಆಗಿದ್ದಾಯಿತು. ಇನ್ನೊಂದು ಫೈವ್ ಟೆನ್ ಮಿನಿಟ್ಸ್ ಬಸ್ ಬರುತ್ತೆ, ಹೋಗೋದೇನೆ. ಹೂಬೆ ಬರ್ತಾ ಇಲ್ಲ, ಬರ್ತಾ ಇಲ್ಲ ಹೂಬು.
ಗೈಸ್, ಹಾಗೇನ ನನ್ನ ಮಗಳಿಗೆ ಪಿ ಪಿ ಥರ ಮಾಡಿಕೊಟ್ಟಿದ್ದೆ ಹೂವು ಹೂವು ಅಂತ. ಅವಳು ಊಬ್ತಾ ಇದ್ಲು. ಅದೇ ಟೈಮ್ಗೆ ಬಸ್ ಬಂತು. ಹಾಗೆಯೇ ಸೀಟು ಸ್ವಲ್ಪ ಎಲ್ಲ ಫುಲ್ಲಾಗ್ಬಿಟ್ಟಿದ್ರು. ಅಡ್ಜಸ್ಟ್ ಮಾಡಿಕೊಂಡು ಕೂತ್ಕೊಂಡು ಹೊರಟ್ವಿ. ನೋಡಿ, ಅವರೆಲ್ಲ ಮುಂದೆ ಕೂತ್ಕೊಂಡಿದ್ದಾರೆ, ನಮ್ಮ ಅತ್ತೆ ಮತ್ತು ಮಕ್ಕಳಿಬ್ರು. ನಾನು ನನ್ನ ಮಗಳಿಬ್ರು ಒಂದು ಸೀಟಲ್ಲಿ ಕೂತ್ಕೊಂಡಿದ್ವಿ. ಹೋದ್ವಿ, ತುಂಬಾ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಬಟ್ ಗೈಸ್, ಅವಳು ಫುಲ್ಲು ವಾಮಿಟ್ ಮಾಡ್ಕೊಂಬಿಟ್ಲು. ನನಗಂತೂ ತುಂಬಾ ಭಯ ಆಯಿತು. ಅವಳಿಗೆ ಲಾಂಗ್ ಜರ್ನಿ ಆಗಲ್ಲ ಅನಿಸುತ್ತೆ.
ಗೈಸ್, ಫೈನಲಿ ಬಂದು ರೀಚ್ ಆದ್ವಿ. ಆ್ಯಂಡ್ ಬಂದು ಟಿಫನ್ ಎಲ್ಲ ಮಾಡಿಕೊಂಡು ಈಗ ರೆಡಿ ಆಗೋಣ ಅಂತ ಬಂದಿದ್ದೀನಿ.
ಈ ಥರ ಇದ್ದೀನಿ ನೋಡಿ, ನಾನು ಯಾವ ಥರ ರೆಡಿ ಆಗ್ತೀನಿ ಅಂತ. ಆಲ್ರೆಡಿ ನನ್ನ ಮಗಳನ್ನ ರೆಡಿ ಮಾಡಿ ಕಳ್ಸ್ ಕಳಿಸಿದ್ದೀನಿ. ಇವಾಗ ನಾನು ಮತ್ತು ನನ್ನ ಮಗ ಇಬ್ಬರು ರೆಡಿ ಆಗಬೇಕು. ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ಓಡ್ತಾ ಇರೋದೆ. ಆ
ಗೈಸ್ ನೋಡಿ, ಫೈನಲಿ ಸ್ಯಾರಿ ಎಲ್ಲ ಹಾಕ್ಕೊಂಡೆ. ನನಗೆ ತುಂಬಾ ಹೆಲ್ಪ್ ಆಯಿತು. ಯಾಕಂದರೆ ನಾನು ಎಸ್ಟರ್ಡೇನೆ ಸ್ಯಾರಿ ಎಲ್ಲ ಪಿನ್ ಮಾಡಿ ಇಟ್ಟಿದ್ದೆ. ನನಗೆ ಗೊತ್ತಿತ್ತು ಅಲ್ಲಿ ಫುಲ್ಲು ಗಲಿಬಿಲಿನಲ್ಲಿ ನಾವು ಸ್ಯಾರಿ ನೀಟಾಗಿ ಉಟ್ಕೊಳಕ್ಕಾಗಲ್ಲ ಅಂದ್ಬಿಟ್ಟೆ ಫಸ್ಟೇ ಮನೆಯಿಂದನೇ ಎಲ್ಲ ರೆಡಿ ಮಾಡ್ಕೊಂಡು ಹೋದೆ. ಜಸ್ಟ್ ಹೋಗಿ ಅಲ್ಲಿ ಸ್ಯಾರಿ ಹಾಕ್ಕೊಂಡು ರೆಡಿ ಆದೆ. ಮತ್ತು ನಮ್ಮ ದೀಪು ಸಿಸ್ ಅವರು ನನಗೆ ಹೇರ್ ಸ್ಟೈಲ್ ಮಾಡಿಕೊಟ್ರು. ತುಂಬಾ ಚೆನ್ನಾಗಿತ್ತು. ಬೇಗ ಬೇಗನೆ ಪಾಪ ಅವರೂ ಬೇಗ ಬೇ ಆದಷ್ಟು ಬೇಗ ಬೇಗನೆ ಮಾಡಿಕೊಟ್ರು ನನಗೆ ಮತ್ತು ನಮ್ಮ ಅಕ್ಕಗೆ ಮತ್ತು ಅಕ್ಕ ಮಗಳಿಗೆಲ್ಲನೂ ಅವರೇ ಮಾಡಿದ್ದು. ನನಗಂತೂ ತುಂಬಾ ಇಷ್ಟ ಆಯಿತು. ಅದು ಬೇಗ ಫೈವ್ ಮಿನಿಟ್ಸಲ್ಲೇ ಇದು ಮಾಡಿಕೊಟ್ಟಿದ್ದು. ನೋಡಿ, ಫೈನಲಿ ಎಲ್ಲ ಹೇರ್ ಸ್ಟೈಲ್ ಮುಗೀತು. ಇನ್ನು ಮುಖ ಒಂದು ಮೇಕಪ್ ಮಾಡ್ಕೋಬೇಕಷ್ಟೇನೆ. ತೋರಿಸ್ತೀನಿ ನಾನು ಯಾವ ಥರ ರೆಡಿಯಾಗಿದ್ದೀನಿ ಅಂತ ನೋಡಿ. ನಾನೇನು ಜಾಸ್ತಿ ಮೇಕಪ್ ಐಟಮ್ಸ್ ಏನು ನಾನು ಮಾಡ್ಕೊಳ್ಳಲ್ಲ. ಇದು ಜಸ್ಟ್ ಲ್ಯಾಕ್ಮಿ ಒಂದು ಮತ್ತು ಒಂದು ಕ್ರೀಮ್ ಒಂದು, ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಅದು ಲೈಟಾಗೇ ಸ್ವಲ್ಪ ಕ್ರೀಮು ಮತ್ತು ಒಂದು ಸ್ವಲ್ಪ ಲ್ಯಾಕ್ಮಿ, ಲೈಟಾಗಿ ಲ್ಯಾಕ್ಮಿ ಹಾಕ್ಕೊಂಡು ಎರಡು ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಡ್ತೀನಿ ಅಷ್ಟೇ. ಅಪ್ಲೈ ಮಾಡಿಕೊಂಡು ಸ್ವಲ್ಪ ಕಾಜಲ್ ಹಾಕ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡು ಬಟ್ಟಿಕ್ಕೊತೀನಿ ಅಷ್ಟೇ. ಇಷ್ಟೇ ನಂದು ಮೇಕಪ್ಪು. ಜಾಸ್ತಿ ಈ I lashes ಅಂತೆ ಅದು ಇದು ಏನೇನೋ ಮಸ್ಕರ ಅದೆಲ್ಲ ನನಗೆ ಆಗೋದು ಇಲ್ಲ ಫ್ರೆಂಡ್ಸ್, ನಾನು ಹಾಕ್ಕೊಳ್ಳೋದಿಲ್ಲ. ಜಸ್ಟ್ ಸಿಂಪಲಾಗಿ ನಾನು ರೆಡಿ ಆಗೋದು. ನೋಡಿ, ಫೈನಲಿ ರೆಡಿ ಆದೆ. ಇಷ್ಟೇ ನನ್ನ ಮೇಕಪ್ಪು. ನನಗೆ ಓವರ್ ಆದರೂ ನನಗೆ ಇಷ್ಟ ಆಗಲ್ಲ. ನೋಡಿ, ನಮ್ಮ ಅಕ್ಕ ನಮ್ಮ ದೀಪು ಸಿಸ್ ಅವರೇ ನನಗೆ ಹೇರ್ ಸ್ಟೈಲೆಲ್ಲ ಮಾಡಿಕೊಟ್ರು ಮತ್ತು ಅವರೇ ಎಲ್ಲ ಹೂವು ಎಲ್ಲ ಮುಡ್ಸ್ಕೊಟ್ರು ಅಷ್ಟೇ ಗೈಸ್. ನೋಡಿ, ಸಿಂಪಲಾಗೇ ಇಷ್ಟೇ ನಾನು ರೆಡಿಯಾಗಿದ್ದು. ಇದು ಸ್ಯಾರಿ ಬಂದು ನಂದು ಎಂಗೇಜ್ಮೆಂಟ್ ಸ್ಯಾರಿ. ನಾನಿವಾಗ ಫಂಕ್ಷನ್ಗೆ ಹೋಗಿದ್ದಿದ್ದು ಸಹ ಎಂಗೇಜ್ಮೆಂಟ್ಗೆ. ಆದ್ದರಿಂದ ಇದನ್ನು ನನ್ನ ಎಂಗೇಜ್ಮೆಂಟ್ ಸ್ಯಾರಿನ ನಾನು ಉಟ್ಕೊಂಡು ಹೋಗೋಣ ಅಂತ ಹಾಕ್ಕೊಂಡು ಹೋದೆ. ನೋಡಿ, ಅವರೆಲ್ಲ ಎಂಗೇಜ್ಮೆಂಟ್ ಬಂದ್ಬಿಟ್ಟು ಮಲ್ಕೊಂಡು ನಿದ್ದೆ ಮಾಡ್ತಾವ್ರೆ. ಬನ್ನಿ ಗೈಸ್ ಹೋಗೋಣ. ಅಲ್ಲಿ ಯಾವ್ಯಾವ ಥರ ಮಾಡಿದ್ದಾರೆ, ಯಾವ ಥರ ಎಂಗೇಜ್ಮೆಂಟ್ ಆಯಿತು, ಏನು ಎತ್ತ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ಫೈನಲಿ ಎಲ್ಲ ರೆಡಿಯಾಗಿ ಎಂಗೇಜ್ಮೆಂಟ್ಗೆ ಹೋದ್ವಿ. ನೋಡಿ, ಅಲ್ಲೆಲ್ಲ ರೆಡಿಯಾಗಿತ್ತು. ಅವರೇನೆ ಹುಡುಗ ಹುಡುಗಿ ತುಂಬಾ ಮುದ್ದು ಮುದ್ದಾಗಿ ಕಾಣ್ತಿದ್ರು. ಅವ್ರದ್ದು ಫ್ಯಾಮಿಲಿ ಫಿ ಪಿಕ್ ತೆಗಿತಾಯಿದ್ರು. ಹಾಗೆಯೇ ಎಂಗೇಜ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಗೈಸ್ ತುಂಬಾ ಜನ ಬಂದಿದ್ದರು. ನಮ್ಮ ಪುಣ್ಯ, ಮಳೆ ಆ ಎಂಗೇಜ್ಮೆಂಟ್ ಎಲ್ಲ ಮುಗಿದ್ಮೇಲೆ ಮಳೆ ಬಂತು. ಎಂಗೇಜ್ಮೆಂಟಲ್ಲಿ ಮಳೆ ಬಂದಿಲ್ಲ, ಎಂಗೇಜ್ಮೆಂಟ್ ಮುಗಿದ್ಮೇಲೆ ಬಂತು. ನೋಡಿ, ಫುಲ್ಲು ಜನ ಇದ್ದರು, ಇನ್ನೂ ಫುಲ್ ಜನ ಇದ್ದರು. ನಾನು ಕ್ಯಾಪ್ಚರ್ ಮಾಡಬೇಕಾದ್ರೆ ಎಲ್ಲ ಅಲ್ಲಿ ಇಲ್ಲಿ ಹೋಗಿದ್ರು. ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಂಡು ಎಂಗೇಜ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಊರಿಗೆ ಬರೋಣ ಅಂತ ಎಲ್ಲ ರೆಡಿ ಆದ್ವಿ. ನೋಡಿ, ಅಲ್ಲೆಲ್ಲ ಫುಲ್ಲು ಪ್ಲ್ಯಾಂಟ್ಸ್ ಹಾಕ್ಕೊಂಡಿದ್ರು. ನನಗೆ ಈ ಥರ ಪ್ಲ್ಯಾಂಟ್ಸ್ ಅಂದರೆ ಏನೋ ಒಂಥರ ಖುಷಿ. ನನಗೂ ತುಂಬಾ ಇಷ್ಟ ಈ ಥರ ಪ್ಲ್ಯಾಂಟ್ಸ್ ಎಲ್ಲ ಮನೆ ಹತ್ರ ಹಾಕ್ಕೋಬೇಕು, ಮನೆ ಹತ್ರ ಬೆಳೆಸ್ಕೋಬೇಕು ಅಂತ. ನೋಡೋಣ, ನನ್ನ ಕನಸು ಯಾವಾಗಲಾದ್ರೂ ಒಂದು ಸಲ ನನಸು ಮಾಡ್ತೀನಿ. ನನ್ನ ಮಗಳು ಅದ್ರ ಜೊತೆ ಅದು ಅವಳಿಗೆ ತುಂಬಾ ಹಂಚ್ತಾ ಇತ್ತಲ್ವ, ಅದರಿಂದ ಅವಳು ಕಿತ್ಕೊಳ್ಳೋಕೆ ಹೋಗ್ತಾಯಿದ್ಲು. ಮತ್ತು ಅದ್ರಲ್ಲಿ ಇದ್ದಿದ್ದು ಹೂವು ಎಲ್ಲ ಕೀಳೋದು ಅದೆಲ್ಲ ಮಾಡ್ತಾಯಿದ್ಲು.
ನೋಡಿ ಎಲ್ಲ ಮನೆ ಹತ್ರ ಎಲ್ಲ ಫುಲ್ಲು ಯೂಸ್ ಆಗುವಂಥನೇ ಯೂಸ್ ಆಗುವಂಥ ಗಿಡಗಳೇ ಹಾಕ್ಕೊಂಡಿದ್ರು. ಹಾಗೆಯೇ ಅಲ್ಲಿ ಸ್ವಲ್ಪ ಒಂದು ಮೂರು ಹಸು ಇತ್ತು, ಒಂದು ಕೋಳಿ ಇತ್ತು. ಎಲ್ಲ ಮಕ್ಕಳೆಲ್ಲ ನೋಡ್ತಾಯಿದ್ರು. ಹಾಗೆ ನಾನು ಹೋಗಿ ಅದನ್ನೆಲ್ಲ ನೋಡಿಕೊಂಡು ಬಂದೆ. ತುಂಬಾ ಚೆನ್ನಾಗಾಯಿತು ಎಂಗೇಜ್ಮೆಂಟು, ತುಂಬಾ ಖುಷಿ ಆಯಿತು. ಇದು ನೋಡಿ ಗೈಸ್, ಇದು ಏನು ಫ ಏನು ಗಿಡ ಅಂತ ಹೇಳಿ ನೋಡೋಣ. ನೋಡಿ ಈ ಥರ ಇದೆ ಗಿಡಗಳೆಲ್ಲ, ತುಂಬಾ ಚೆನ್ನಾಗಿ ಹಾಕ್ಕೊಂಡಿದ್ರು. ಹಾಗೆ ಎಲ್ಲ ಮುಗಿಸ್ಕೊಂಡು ಊರಿಗೆ ಬರೋಣ ಅಂತ ಬಂದ್ವಿ ಬಂದ್ವಿ ಫುಲ್ಲು ಮಳೆ ಗೈಸ್, ಫುಲ್ಲು ಮಳೆ ಅಂದರೆ ಹೆವಿ ಮಳೆ ಬೀಳ್ತಾಯಿತ್ತು. ನೋಡಿ ನೀವೇನೆ, ನಿಮಗೆ ತೋರಿಸ್ತೀನಿ ಯಾವ ಥರ ಮಳೆ ಬೀಳ್ತಾಯಿತ್ತು ಅಂದರೆ. ನಮ್ಮ ಪುಣ್ಯ ನಾವು ನೆನ್ಕೊಂಡು ಬಂದಿಲ್ಲ. ನಾವು ಕಾರಿಂದ ಇಳಿದ್ವಿ, ಅದು ಅದೇ ಟೈಮ್ಗೆ ಬಸ್ ಬಂತು, ಹಾಗೆ ಬಸ್ಸಲ್ಲಿ ಬಂದ್ವಿ. ಹಾಗೆಯೇ ಮಕ್ಕಳಿಬ್ರು ಮನೆಗೆ ಬಂದು, ನನ್ನ ಮಗಳು ನಿದ್ದೆ ಮಾಡ್ತಾಯಿದ್ಲು ಅಂತ ಅಡುಗೆ ಆಟ ಸಾಮಾನು ಅವಳದೇ ಅದು ಮನೆ ಜಾತ್ರೆ ಆಯಿತು ಅಂತ ಹೇಳಿಲ್ವ ನಮ್ಮೂರಲ್ಲಿ, ಆವಾಗ ಕೊಡಿಸಿದ್ದು ಅವಳಿಗೇನೆ. ಅವಳು ನಿದ್ದೆ ಮಾಡ್ತಾಯಿದ್ಲು ಅಂತ ಇವರಿಬ್ಬರು ಎತ್ಕೊಂಡು ಆಟ ಆಡ್ತವ್ರೆ. ಅದು ಬ್ಯಾಸ್ಕೆಟೆಲ್ಲ ಬಂದಿತ್ತು, ಆ ಬ್ಯಾಸ್ಕೆಟೆಲ್ಲ ಸ್ವಲ್ಪ ಸ್ನ್ಯಾಕ್ಸ್ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ರು. ನಮ್ಮ ನಮ್ಮ ಚೈಲ್ಡ್ಹುಡ್ಡಲ್ಲಿ ನಾವೇನು ಮಾಡ್ತಿದ್ವು ಅಂದರೆ ಮಣ್ಣಲ್ಲಿ ಮಣ್ಣಲ್ಲಿ ಮಾಡಿಕೊಡ್ತಾಯಿದ್ರು. ನನಗಿನ್ನೂ ಚೆನ್ನಾಗಿ ನೆನಪಿದೆ, ನಮ್ಮ ದೊಡ್ಡಮ್ಮ ಮತ್ತು ನಮ್ಮಮ್ಮ ಮಣ್ಣಲ್ಲಿ ಮಾಡಿಕೊಡ್ತಾಯಿದ್ರು. ಗ್ಯಾಸು, ಸ್ಟವ್ವು, ಏನದು ಪಾತ್ರೆಗಳೆಲ್ಲ ಮಣ್ಣಲ್ಲಿ ಮಾಡ್ಕೊಡ್ತೀವಿ ನಾವು. ಮಣ್ಣಲ್ಲಿ ಆಡ್ತಾಯಿದ್ವಿ ನಾವು. ಒಂದಿನ ಎಲ್ಲ ಒಣ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಮಣ್ಣಲ್ಲಿ ಮಾಡ್ತಾಯಿದ್ವಿ. ಬಟ್ ಇವಾಗೆಲ್ಲ ನೋಡಿ ಇದು ಎಲ್ಲ ಫುಲ್ ರೆಡಿಮೇಡ್ ಪ್ಲಾಸ್ಟಿಕ್ಕೇ ಬಂದ್ಬಿಟ್ಟಿದೆ. ನಮ್ಗೆ ಏನು ಬೇಕು ಎಲ್ಲನೂ ಇರುತ್ತೆ ಅದರಲ್ಲಿ, ಪ್ರತಿಯೊಂದೂ. ಅಡುಗೆ ಮನೇಲಿ ಏನಿರಬೇಕೋ ಐಟಮ್ಸ್ ಎಲ್ಲ ಇರುತ್ತೆ. ಅವ್ರು ನೋಡಿ ಬೌಲಲ್ಲಿ ಸ್ನ್ಯಾಕ್ಸ್ ಹಾಕ್ಕೊಂಡು ಅಡುಗೆ ಮಾಡೋದಂತೆ ಏನೇನೋ ಆಟ ಆಡ್ತಾಯಿದ್ರು ಇಬ್ರು. ನಾನು ಹೋಗಿ ಸ್ವಲ್ಪ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದೆ ಗೈಸ್. ಅವರೆಲ್ಲ ನಿಜ ಮಕ್ಕಳು ನಾವು ಹೇಗೆ ಅಂದರೆ, ನಾವು ನಾವು ಏನು ಮನೇಲಿ ಏನು ಮಾಡ್ತಿರ್ತೀರೋ ಅದು ಪ್ರತಿಯೊಂದನ್ನು ಗಮನಿಸ್ತಾರೆ. ನಾವು ಏನು ಮಾಡ್ತೀರೋ ಅವರು ಅದನ್ನೇ ಮಾಡ್ತಾರೆ ಗೊತ್ತಾ. ನೋಡಿರಿ ಇವರಿಬ್ಬರು ನೆಕ್ಸ್ಟ್ ಏನು ಮಾಡ್ತಾರೆ ಅಂತ ನಿಮಗೆ ಶಾಕ್ ಆಗುತ್ತೆ ನೋಡಿ, ನೋಡಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಗ್ಯಾಸ್ ಮೇಲೆ ಇಕ್ಕೊಂಡು, ಅಲ್ಲಿ ಏನೂ ಇಲ್ಲ, ಅಲ್ಲಿ ಬೆಂಕಿ ಇಲ್ಲ ಏನಿಲ್ಲ, ಆದರೂ ಅವ್ರಿಗೇನೋ ಒಂದು ಮೈಂಡಲ್ಲಿ ಅಲ್ಲಿ ನಾನು ಅಡುಗೆ ಮಾಡ್ತಾಯಿದ್ದೀನಿ, ಅಲ್ಲಿ ಬೆಂಕಿ ಬರ್ತಾಯಿದೆ ಅಂತ ಕ್ಯಾಪ್ ಹಾಕೋದು, ಆ ಥರ ಎಲ್ಲ ಮಾಡ್ತಾಯಿದ್ರು ಅವರು. ನನಗಂತೂ ತುಂಬಾ ಖುಷಿ ಆಯಿತು. ನಂದು ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಿಗೆ ಬಂತು. ಆ್ಯಂಡ್ ಆಟ ಆಡಿಬಿಟ್ಟು ಆ ಸ್ನ್ಯಾಕ್ಸ್ ಎಲ್ಲ ಅವ್ರಿಗೆ ತಿಂದ್ಬಿಟ್ಟು, ಬನ್ನಿ ಪಾತ್ರೆ ಎಲ್ಲ ವಾಶ್ ಮಾಡೋಣ ಅಂದ್ಬಿಟ್ಟು ಅವರಿಬ್ಬರು ಹೋಗಿ ಎಷ್ಟು ನೀಟಾಗಿ ಸಿಂಕ್ ಹತ್ರ ಹೋಗಿ ಪಾತ್ರೆ ಎಲ್ಲ ಅದು ಆಟ ಸಾಮಾನೆಲ್ಲ ತೊಳ್ಕೊಂಡು ಮತ್ತು ಯಾವ ರೀತಿ ಒಣಗಿಸ್ತಾರೆ ನೋಡಿ ಗೈಸ್. ಎಷ್ಟು ಚೆನ್ನಾಗಿ ಎಲ್ಲನೂ ತೊಳೆದ್ಬಿಟ್ಟು ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ನೋಡಿ. ಸೀರಿಯಸ್ಲಿ ನಾನಂತೂ ಜೋಡಿಸ್ಕೊಟ್ಟಿಲ್ಲ. ನಾನು ಮನೇಲಿ ಯಾವ ರೀತಿ ಹೆಂಗೆ ಏನು ಮಾಡ್ತೀನೋ ಅದನ್ನು ಪ್ರತಿಯೊಂದನ್ನು ಗಮನಿಸ್ತಾರೆ ಅವರು. ನಾನು ಏನು ಮಾಡ್ತೀನೋ ಅವರು ಅದನ್ನು ರಿಟರ್ನ್ ನನಗೆ ಮಾಡಿ ತೋರಿಸ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ಎಲ್ಲ ತೊಳ್ಕೊಂಬಂದು ಎಲ್ಲ ನೀಟಾಗಿ ಒಣಗಿಸಿ ಮತ್ತೆ ಇಟ್ಟಿಟ್ಕೊತಾರೆ.
ಗೈಸ್, ಹೂವು ಕೀಳೋಣ ಅಂತ ಬಂದೆ ನೋಡಿ. ಇದು ಮಲ್ಲಿಗೆ ಗಿಡ. ಗಿಡ ತುಂಬ ಫುಲ್ ಮಗ್ಗಿದೆ. ನನ್ನ ಫೇವ್ರೆಟ್ ಫ್ಲವರ್ ಇದು. ಐದು ವರ್ಷ ಆಯಿತು ಇದನ್ನು
ಗಿಡ ನೆಟ್ಟು ಬಟ್ ಒಂದು ಟೂ ಇಯರ್ಸಿಂದ ಹೂವು ಬಿಡ್ತೈತೆ. ಈ ಸಲ ಜಾಸ್ತಿನೇ ಹೂವು ಬಿಟ್ಟೈತೆ ನೋಡಿ. ಫುಲ್ಲು ಗಿಡ ತುಂಬ ಮೊಗ್ಗೆ ಐತೆ ನೋಡಿ. ಇದನ್ನು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಫೈನಲಿ ಎಲ್ಲ ಕಿತ್ಕೊಂಡೆ ನೋಡಿ, ಇಷ್ಟು ಮೊಗ್ಗು ಸಿಕ್ತು. ಇಷ್ಟೇನಾ? ಅದನ್ನೆಲ್ಲ ಕಟ್ಟಿ ನಾನೇ ಮುಟ್ಕೋತೀನಲ್ಲ, ನನ್ನ ಮಗಳಿಗೆ ಮುಡಿಸ್ತೀನಲ್ಲ, ದೇವ್ರಿಗೆ ಹಾಕ್ತೀನೋ ಗೊತ್ತಿಲ್ಲ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching. See you next vlog. Bye.